ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಹತ್ತನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಸೃಷ್ಟಿವರ್ಣನೆ, ಭಜಿಸಿದ ದೇವತೆಗಳಿಗೆ ವಿರಾಟ್ ರೂಪದರ್ಶನ, ವರದಾನ, ಆತ್ರೇಯಮುನಿಯು ಇಂದ್ರನಿಗೆ ಶಾಪವನ್ನು, ಸುಪ್ರತೀಕ ರಾಜನಿಗೆ ದುರ್ಜಯನೆಂಬ ಪುತ್ರವರವನ್ನು ಕೊಟ್ಟುದು, ದುರ್ಜಯಚರಿತೆ, ದುರ್ಜಯನು ಭಾರತಾದಿ ವರ್ಷಗಳೆಲ್ಲವನ್ನೂ ಜಯಿಸಿ ದೇವೇಂದ್ರನನ್ನು ಮನುಷ್ಯಲೋಕಕ್ಕೆ ಓಡಿಸಿದುದು, ದುರ್ಜಯನು ವಿದ್ಯುತ್ ಸುವಿದ್ಯುತ್ತುಗಳೆಂಬ ಮುನಿಗಳಿಗೆ ಸ್ವರ್ಗಾದಿ ಲೋಕಪಾಲಕತ್ವವನ್ನು ಕೊಟ್ಟುದು, ಸ್ವಾಯಂಭುವ ಮನುವಿನ ಪುತ್ರರಾದ ಹೇತೃ ಪ್ರಹೇತೃಗಳ ಕಥೆ, ದುರ್ಜಯನಿಗೆ ಅವರ ಪುತ್ರಿಯರ ವಿವಾಹ, ಬೇಟೆಗಾಗಿ ವನಕ್ಕೆ ಬಂದ ದುರ್ಜಯನು ಗೌರಮುಖನೆಂಬ ಮುನಿಯನ್ನು ಸಂದರ್ಶಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ವರಾಹಮೂರ್ತಿಯು ಹೇಳುತ್ತಾನೆ, ದುರ್ಜಯನಾದರೋ ದೇವತೆಗಳನ್ನು ಜಯಿಸಿ ಹಿಂತಿರುಗಿ ಗಂಧಮಾದನ ಪರ್ವತದ ತಪ್ಪಲಿನಲ್ಲಿ ಬೀಡುಬಿಟ್ಟು ಸರ್ವ ಸಂಭಾರವುಳ್ಳವನಾಗಿದ್ದಾಗ ಇಬ್ಬರು ಮುನಿಗಳು ಅವನಲ್ಲಿಗೆ ಬಂದರು. ಬಂದ ಅವರು, ರಾಜನೇ ದುರ್ಜಯ, ನೀನು ಲೋಕಪಾಲಕರನ್ನೆಲ್ಲ ಅವರ ಅಧಿಕಾರದಿಂದ ತಪ್ಪಿಸಿದೆ. ಲೋಕಪಾಲಕರಿಲ್ಲದೆ ಪ್ರಪಂಚವು ಸರಿಯಾಗಿ ಪ್ರವರ್ತಿಸುವುದಿಲ್ಲ. ಆದುದರಿಂದ ಶುಭಕರವೂ ಉತ್ತಮವೂ ಆದ ಆ ಪದವಿಯನ್ನು ನಮಗೆ ಕೊಡು ಎಂದರು. ಅವರು ಹೀಗೆಂಬುದಾಗಿ ಹೇಳಲು ಧರ್ಮವನ್ನರಿತ ದುರ್ಜಯನು ನೀವು ಯಾರು ಎಂಬುದಾಗಿ ಕೇಳಿದನು. ಬಳಿಕ ಶತ್ರುನಾಶಕರಾದ ಅವರು, ಸುದುರ್ಜಯನೇ, ನಾವು ವಿದ್ಯುತ್ ಸುವಿದ್ಯುತ್ತುಗಳೆಂಬ ಹೆಸರಿನ ಅಸುರರು. ಈಗ ನಾವು ನಿನ್ನಿಂದ ಸತ್ಪುರುಷರಿಂದ ಸುಸಂಸ್ಕೃತವಾದ ಧರ್ಮವನ್ನು ಕಲಿಯಲಿಚ್ಛಿಸಿದ್ದೇವೆ. ಲೋಕಪಾಲರ ಕರ್ಮಗಳೆಲ್ಲವನ್ನೂ ನಾವು ಮಾಡುತ್ತೇವೆ.
ಹೀಗೆನಲು ದುರ್ಜಯನು ಅವರನ್ನು ಸ್ವರ್ಗದಲ್ಲಿಟ್ಟು ಲೋಕಪಾಲಕರನ್ನಾಗಿ ಮಾಡಿದನು. ಒಡನೆಯೇ ಅವರು ಅಂತರ್ಧಾನವನ್ನು ಪಡೆದರು. ಭೂದೇವಿ, ಅವರಿಬ್ಬರ ಕರ್ಮವೂ ಚರಿತ್ರೆಯೂ ದೊಡ್ಡದಾಗಿದೆ. ಮಹಾರಾಜನಾದ ದುರ್ಜಯನು ಬಳಿಕ ಮಂದರ ಪರ್ವತದ ಮೇಲೆ ಕುಬೇರನ ನಂದನವನದಂತೆ ಇರುವ ದಿವ್ಯವನವನ್ನು ನೋಡಿ ಸಂತೋಷದಿಂದ ರಮ್ಯವಾದ ಅದರಲ್ಲಿ ಸಂಚರಿಸುತ್ತಿದ್ದನು. ಆಗ ಸುವರ್ಣ ವೃಕ್ಷವೊಂದರ ಕೆಳಗೆ ಇಬ್ಬರು ಕನ್ನಿಕೆಯರನ್ನು ಕಂಡನು. ಅತಿ ರೂಪವತಿಯರಾದ ಅವರನ್ನು ಅತ್ಯಾಶ್ಚರ್ಯದಿಂದ ನೋಡಿ ಈ ಶುಭನೇತ್ರೆಯರು ಯಾರೆಂದು ಯೋಚಿಸುತ್ತಾ ಕ್ಷಣಕಾಲ ನಿಂತನು. ಅಷ್ಟರಲ್ಲಿ ಆ ವನದಲ್ಲಿ ಇಬ್ಬರು ಋಷಿಗಳನ್ನು ಅವನು ನೋಡಿದನು. ಅವರನ್ನು ನೋಡಿ ಆ ರಾಜನು ಹೆಚ್ಚಾಗಿ ಸಂತೋಷಪಟ್ಟು ತಟ್ಟನೆ ಆನೆಯಿಂದ ಇಳಿದು ಅವರಿಗೆ ನಮಸ್ಕರಿಸಿದನು. ಅವರು ಕೊಟ್ಟ ದರ್ಬೆಯ ಉತ್ತಮಾಸನದಲ್ಲಿ ಕುಳಿತುಕೊಂಡ ಆ ರಾಜನನ್ನು ಅವರು, ನೀನು ಯಾರು, ಎಲ್ಲಿಂದ ಬಂದಿದ್ದೀಯೆ, ಇಲ್ಲೇಕಿದ್ದೀಯೆ ಎಂದು ಕೇಳಿದರು. ದುರ್ಜಯನು ನಕ್ಕು ಅವರಿಗೆ, ಸುಪ್ರತೀಕನೆಂದು ಪ್ರಸಿದ್ಧನಾದ ರಾಜನ ಮಗನು ನಾನು, ದುರ್ಜಯನೆಂದು ನನ್ನ ಹೆಸರು. ಸಜ್ಜನೋತ್ತಮರೇ, ಪೃಥ್ವಿಯಲ್ಲಿರುವ ಸರ್ವ ರಾಜರನ್ನೂ ಜಯಿಸಲಪೇಕ್ಷೆಯಿಂದ ಇಲ್ಲಿಗೆ ಬಂದಿದ್ದೇನೆ. ತಪೋಧನರೇ, ನಿಮಗೆ ನನ್ನ ಜ್ಞಾಪಕವು ಸ್ಥಿರವಾಗಿರಲಿ. ನನ್ನನ್ನು ಅನುಗ್ರಹಿಸುವುದಕ್ಕಾಗಿ ತಾವು ಯಾರೆಂಬುದನ್ನು ಹೇಳಿ ಎಂದನು. ತಾಪಸರು ಹೇಳುತ್ತಾರೆ, ನಾವು ಹೇತೃ ಪ್ರಹೇತೃಗಳೆಂಬ ಹೆಸರುಳ್ಳವರು, ಸ್ವಾಯಂಭುವ ಮನುವಿನ ಮಕ್ಕಳು. ನಾವು ದೇವ ವಿನಾಶಕ್ಕಾಗಿ ಮೇರು ಪರ್ವತಕ್ಕೆ ಹೋಗಿದ್ದೆವು. ಅಲ್ಲಿ ಆನೆ, ಕುದುರೆ, ಬಂಡಿಗಳಿಂದ ನಿಬಿಡವಾದ ನಮ್ಮ ದೊಡ್ಡ ಸೈನ್ಯವು ನಮ್ಮದಕ್ಕಿಂತಲೂ ನೂರು ಅಥವಾ ಸಾವಿರದಷ್ಟು ಹೆಚ್ಚಾದ ದೇವತೆಗಳೆಲ್ಲರ ಸೈನ್ಯವನ್ನು ಜಯಿಸಿತು. ಆ ದೇವತೆಗಳು ಬಿದ್ದು ಹೋದ ತಮ್ಮ ಸೇನೆಯನ್ನು ನೋಡಿ ಅಸುರರಿಂದ ಪ್ರಾಣವನ್ನುಳಿಸಿಕೊಂಡವರಾಗಿ ಪ್ರಭುವಾದ ಹರಿಯ ಸಾಕ್ಷಾತ್ತಾಗಿ ಮಲಗಿರುವ ಕ್ಷೀರಸಾಗರಕ್ಕೆ ಹೋಗಿ ಅವನನ್ನು ಮೊರೆಹೊಕ್ಕು ಪ್ರಣಾಮಪೂರ್ವಕವಾಗಿ ಎಲ್ಲರೂ ವಿಜ್ಞಾಪಿಸಿಕೊಂಡರು.
ದೇವದೇವನೇ, ಹರಿಯೇ, ರಾಕ್ಷಸೋತ್ತಮರು ನಮ್ಮ ಸೈನ್ಯವೆಲ್ಲವನ್ನೂ ಸೋಲಿಸಿದರು. ಹೆದರಿ ಕಣ್ಣು ಕಣ್ಣು ಬಿಡುತ್ತಿರುವ ಸೈನ್ಯವನ್ನು ಕಾಪಾಡು. ಕೇಶವ, ಹಿಂದೆ ದೇವಾಸುರ ಯುದ್ಧದಲ್ಲಿ ಸಾವಿರ ತೋಳುಳ್ಳ ಕಾಲನೇಮಿಯೆಂಬ ಕ್ರೂರಿಯ ಕದನದಲ್ಲಿ ನಮ್ಮನ್ನು ರಕ್ಷಿಸಿದ್ದೀಯೆ. ದೇವದೇವನೇ, ಜಗತ್ಪತಿ, ಈಗಲೂ ದೇವತೆಗಳಿಗೆ ಕಂಟಕರಾದ ಬಹುಸೇನೆಯಿಂದೊಡಗೂಡಿದ ಹೇತೃ ಪ್ರಹೇತೃಗಳೆಂಬ ಈ ರಾಕ್ಷಸರನ್ನು ಕೊಂದು ನಮ್ಮೆಲ್ಲರನ್ನೂ ಕಾಪಾಡು. ಅವರು ಹೀಗೆ ವಿಜ್ಞಾಪಿಸಲು ಸಮರ್ಥನೂ ಜಗತ್ಪತಿಯೂ ಆದ ಆ Vishnu ವು ನಾನು ಅವರಿಬ್ಬರನ್ನು ಕೊಲ್ಲಲು ಹೋಗುವೆನು ಎಂಬುದಾಗಿ ಹೇಳಿದನು. ಹೀಗೆ ಹೇಳಿಸಿಕೊಂಡು ಆ ದೇವತೆಗಳು ಮನಸ್ಸಿನಲ್ಲಿ ಹರಿಯನ್ನು ಸ್ಮರಿಸುತ್ತಾ ಮೇರುಪರ್ವತದ ಹತ್ತಿರಕ್ಕೆ ಹೊರಟರು. ಅವರು ಸ್ಮರಿಸಿದ ಮಾತ್ರಕ್ಕೆ ಚಕ್ರಗದಾಧಾರಿಯು ಅತಿಬಲವುಳ್ಳವನೂ ಜಗತ್ಪತಿಯೂ ಆದ ಆ ದೇವನು ತನ್ನ ಅಣಿಮಾದಿ ಶಕ್ತಿಯಿಂದ ತಾನೊಬ್ಬನೇ ಹತ್ತು, ನೂರು, ಸಾವಿರ, ಲಕ್ಷ, ಕೋಟಿ ರೂಪಧಾರಿಯಾಗಿ ನಮ್ಮ ಸೈನ್ಯವನ್ನು ಹೊಕ್ಕನು. ರಾಜನೇ, ದೇವೋತ್ತಮನಿಂದ ನಮ್ಮ ಸೇನೆಯಲ್ಲಿ ಬಲಿಷ್ಠನಾಗಿದ್ದುಕೊಂಡಿದ್ದ ಪ್ರತಿಯೊಬ್ಬ ಅಸುರನೂ ಹತನಾಗಿ ಪ್ರಾಣವನ್ನು ಬಿಟ್ಟು ಭೂಮಿಯ ಮೇಲೆ ಬಿದ್ದನು. ಹೀಗೆ ಚಕ್ರಧರನಾದ ವಿಶ್ವಮೂರ್ತಿಯು ಮಾಯೆಯಿಂದ ಥಟ್ಟನೆ ಬಲಿಷ್ಠರಾದ ಹರ್ಷಧ್ವನಿ ಮಾಡುವ ಕಾಲಾಳುಗಳಿಂದಲೂ ಬಾವುಟಗಳಿಂದಲೂ ಕೂಡಿದ ನಮ್ಮ ಚತುರಂಗ ಸೈನ್ಯವನ್ನು ಪೂರ್ತಿಯಾಗಿ ಕೊಂದು ನಾವಿಬ್ಬರೂ ಮಾತ್ರವೇ ಉಳಿದಿರುವುದನ್ನು ನೋಡಿ ಅಂತರ್ಧಾನನಾದನು. ಶಾರ್ಂಗಧಾರಿಯಾದ ಆ ದೇವನ ಇಂತಹ ಕಾರ್ಯವನ್ನು ನೋಡಿದ ನಾವು ಬಳಿಕ ಅವನನ್ನೇ ಆರಾಧಿಸಲು ಮೊರೆಹೊಕ್ಕೆವು. ದೊರೆಯೇ, ನೀನು ನಮ್ಮ ಮಿತ್ರನಾದ ಸುಪ್ರತೀಕರಾಜನ ಮಗನು. ರಾಜನೇ, ನಮ್ಮ ಪುತ್ರಿಯರಾದ ಇವರಿಬ್ಬರನ್ನೂ ನೀನು ಪರಿಗ್ರಹಿಸು.
ಸುಕೇಶಿ ಎಂಬುವವಳು ಹೇತೃವೆಂಬ ನನ್ನ ಮಗಳು. ಮಿಶ್ರಕೇಶಿಯೆಂಬ ಹೆಸರಿನ ಇವಳು ಪ್ರಹೇತೃವೆಂಬ ಹೆಸರುಳ್ಳ ನನ್ನ ಮಗಳು ಎಂದರು. ಅವರು ಹೀಗೆನಲು ನರಾಧಿಪನಾದ ದುರ್ಜಯನು ಮಂಗಳೆಯರಾದ ಆ ಇಬ್ಬರು ಕನ್ಯೆಯರನ್ನು ಧರ್ಮದಿಂದ ಪತ್ನಿಯರನ್ನಾಗಿ ಪರಿಗ್ರಹಿಸಿದನು. ದುರ್ಜಯರಾಜನು ಅಕಸ್ಮಾತ್ತಾಗಿ ಅವರನ್ನು ಪತ್ನಿಯರನ್ನಾಗಿ ಪಡೆದು ಪರಮ ಸಂತೋಷವುಳ್ಳವನಾಗಿ ತನ್ನ ಸೇನೆಯೊಡನೆ ತನ್ನ ದೇಶಕ್ಕೆ ಬಂದನು. ಬಹುಕಾಲದ ಮೇಲೆ ಆ ರಾಜನಿಗೆ ಸುಕೇಶಿಯಲ್ಲಿ ಪ್ರಭವನೆಂಬ ಪುತ್ರನು, ಮಿಶ್ರಕೇಶಿಯಲ್ಲಿ ಸುದರ್ಶನನೆಂಬ ಪುತ್ರನು ಉದಿಸಿದರು. ಶ್ರೀಮಂತನಾದ ಆ ದುರ್ಜಯರಾಜನು ಮಂಗಳಕರರಾದ ಪುತ್ರರೀರ್ವರನ್ನು ಪಡೆದು ಕೆಲವು ದಿನಗಳ ನಂತರ ಹತ್ತಿರದಲ್ಲಿದ್ದ ಕಾಡಿಗೆ ಹೋದನು. ಭಯಂಕರವಾದ ಕಾಡು ಮೃಗಗಳನ್ನು ಬಂಧಿಸುತ್ತಿದ್ದ ಆ ದುರ್ಜಯನು ಕಾಡಿನಲ್ಲಿ ತಪಸ್ಸನ್ನು ಮಾಡುತ್ತಿದ್ದ ಪಾಪರಹಿತನೂ ಪೂಜ್ಯನೂ ಋಷಿ ಸಮೂಹಕ್ಕೆ ರಕ್ಷಕನೂ ಪಾಪಿಗಳನ್ನು ತಾನಾಗಿ ಉದ್ಧರಿಸುವವನೂ ಆದ ಗೌರಮುಖನೆಂಬ ಹೆಸರುಳ್ಳ ಮುನಿಯೊಬ್ಬನನ್ನು ಕಂಡನು. ಬ್ರಾಹ್ಮಣನಾದ ಆತನ ಆಶ್ರಮವು ನಿರ್ಮಲವಾದ ನೀರಿನಿಂದ ಕೂಡಿದುದಾಗಿಯೂ ದಿವ್ಯವಾದ ಸುಗಂಧವುಳ್ಳ ಉತ್ತಮ ವೃಕ್ಷಗಳಿಂದ ಒಪ್ಪುವುದಾಗಿಯೂ ಪ್ರಬಲವಾದ ವಿಮಾನಗಳಿಂದ ಕೂಡಿದ ಗ್ರಹಗಳುಳ್ಳದ್ದಾಗಿ ಆಕಾಶದಿಂದ ಭೂಮಿಗೆ ಇಳಿದು ಬಂದ ಮೋಡದಂತೆ ಹೊಳೆಯುತ್ತಿದ್ದಿತು. ಉತ್ತಮವಾದ ಆಶ್ರಮದಲ್ಲಿದ್ದ ಆ ಋಷಿಯ ಗೃಹವು ಜ್ವಲಿಸುತ್ತಿರುವ ಯಜ್ಞಾಗ್ನಿಯಿಂದ ಆಕಾಶವನ್ನು ಹೊಳೆಯುವಂತೆ ಮಾಡಿದುದು, ಅತಿಶುದ್ಧವಾದ ಚೆನ್ನಾಗಿ ಸುವಾಸನೆಗೊಳಿಸಿದ ಅಂಗಳವುಳ್ಳದ್ದು, ಶಿಷ್ಯರಿಂದ ಹೇಳಲ್ಪಡುವ ಸಾಮನಾದವುಳ್ಳದ್ದು, ರೂಪವತಿಯರಾದ ವನಿತೆಯರಿಂದಲೂ ಮುನಿಕನ್ನಿಕೆಯರಿಂದಲೂ ಕೂಡಿದುದು, ಚೆನ್ನಾಗಿ ಹೂ ಕಾಯಿ ಹಣ್ಣುಗಳನ್ನು ಬಿಟ್ಟಿರುವ ಎಲ್ಲ ಮರಗಳಿಂದ ಕೂಡಿದುದು ಆಗಿದ್ದಿತು. ಇತಿ ಶ್ರೀ ವರಾಹಪುರಾಣೆ ಆದಿಕೃತವೃತ್ತಾಂತೆ ಸೃಷ್ಟಿವರ್ಣನೆ ದುರ್ಜಯಚರಿತೆ ದಶಮೋಧ್ಯಾಯಃ.
ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಹನ್ನೊಂದನೆಯ ಅಧ್ಯಾಯವಾದ ದುರ್ಜಯ ಚರಿತ್ರೆ, ಗೌರಮುಖ ಮುನಿಯು Vishnu ವಿನಿಂದ ದಿವ್ಯಮಣಿಯನ್ನು ಪಡೆದು ಅದರ ಪ್ರಭಾವದಿಂದ ಅಕ್ಷೌಹಿಣಿ ಸೈನ್ಯ ಸಮೇತನಾದ ದುರ್ಜಯನಿಗೆ ಅತಿಶಯವಾದ ಆತಿಥ್ಯವನ್ನು ಮಾಡಿದುದು, ಆಶ್ರಮದ ರಾತ್ರಿಯ ವರ್ಣನೆ, ಋಷಿಯ ದಿವ್ಯಮಣಿಯ ಮಹಿಮೆಯನ್ನರಿತು ಅದನ್ನು ಅಪಹರಿಸಲು ಬಯಸಿದ ದುರ್ಜಯನಿಗೂ ಮಣಿಯಿಂದುದಿಸಿದ ಸುಪ್ರಭಾದಿಗಳಾದ ಹದಿನೈದು ಜನ ಮಹಾವೀರರಿಗೂ ನಡೆದ ಘೋರ ಯುದ್ಧ, ಗೌರಮುಖನಿಂದ ಸ್ಮೃತನಾದ ಹರಿಯು ತನ್ನ ಚಕ್ರದಿಂದ ದುರ್ಜಯಾದಿಗಳನ್ನು ನಿಮಿಷ ಮಾತ್ರದಲ್ಲಿ ಸಂಹರಿಸಿ ಆ ವನಕ್ಕೆ ನೈಮಿಷಾರಣ್ಯವೆಂಬ ಹೆಸರಿತ್ತುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.